ನೋಡಿ, ಇದರಲ್ಲಿ F1 F2 F3 ಇದೆ, ಪ್ಯೂರ್ ಇದೆ ಆ ಮಧ್ಯದ್ದು. ಇವೆಲ್ಲ ನಮ್ಮ ಮರಿಗಳು. ಮಾಮೂಲಿ ಕುರಿಗಳಿಗಿಂತ ಈ ತಳಿಯಲ್ಲಿ ಹಾಲು ಚೆನ್ನಾಗಿ ಬರೋದ್ರಿಂದ ಮರಿಗಳು ಕಡಿಮೆ ಅವಧಿಯಲ್ಲಿನೇ ತೂಕ ಚೆನ್ನಾಗಿ ಬರ್ತವೆ. ಈಗ ನೋಡಿ ಇಲ್ಲಿ ಕಾಣಿಸ್ತಾ ಇದೆ ಈಗ ನಿಮಗೆ. ಇದು ನೋಡಿ ಪ್ಯೂರ್ ಮರಿ, ಇನ್ನು 1.5 ತಿಂಗಳು, 15ರಿಂದ 18 ಕೆಜಿ ಇದೆ. ನೋಡಿ ಯಾವ ತರ ಇದೆ ಮರಿ. ಹೌದಾ?
ಸರ್, ಹೆಚ್ಚಾಗಿ ಇವಕ್ಕೆ ಒಣ ಮೇವು ಕೊಟ್ಟರೆ ಚೆನ್ನಾಗ, ಒಂದು ಸ್ವಲ್ಪ ಹಸಿ ಮೇವು ಕೊಟ್ಟರೆ ಚೆನ್ನಾಗ?
ಸರ್, ಎರಡು ಕೊಟ್ರೆ ಚೆನ್ನಾಗಿರುತ್ತೆ. ಈಗ ಒಂದು ಟೈಮ್ ಅದು ಒಂದು ಟೈಮ್ ಇದು ಕೊಟ್ಟರೆ ಒಣ ಹುಲ್ಲುನು ಕೊಡೋದ್ರಿಂದ ಈ ಜೀರ್ಣಕ್ಕೆ ಇದು ಚೆನ್ನಾಗಿ, ಜೀರ್ಣಕ್ರಿಯೆ ಚೆನ್ನಾಗಿರುತ್ತೆ. ಬರೀ ಹಸಿ ಮೇವು ಕೊಡೋದಕ್ಕಿಂತ ಅದೊಂದು ಟೈಮ್ ಅದೊಂದು ಟೈಮ್ ಕೊಟ್ಟರೆ ಎರಡು ಒಂದೊಂದು ಟೈಮು ಚೆನ್ನಾಗಿರುತ್ತೆ.
ಪ್ರತಿಯೊಂದು ಡಾರ್ಪರ್ಗಳಿಗೆ ಕಿವಿಗೆ ಟ್ಯಾಗ್ ಹಾಕಿದಿರಲ್ಲ ಸರ್, ಏನಕ್ಕೆ ಸರ್ ಅದು?
ಸರ್, ಈಗ ಟ್ಯಾಗ್ ಅಂದರೆ ಈಗ ನಮ್ಮ ಮನುಷ್ಯರಿಗಾದರೆ ಒಂದು ಐಡೆಂಟಿಫೈ ಇರುತ್ತೆ, ಏನು ಯಾರು ಏನು ಅಂತ ಕಂಡು ಹಿಡ್ಕೊಬೋದು. ಈಗ ಅದೇ ನಾವು ಒಂದು ಮರಿ ಹಾಕ್ತು, ಒಂದು ಏನಾದರೂ ಹೆಚ್ಚು ಕಮ್ಮಿ ಇತ್ತಂದರೆ ಅದೊಂದು ಹಿಸ್ಟ್ರಿ ಏನು ಅದಕ್ಕೊಂದು ಬಯೋಡೇಟಾ ಮೇಂಟೈನ್ ಮಾಡ್ಬೇಕಂದ್ರೆ ಟ್ಯಾಗ್ ಇದ್ರೆ ಇಂಥ ಕುರಿ ಇಂಥ ಟೈಮಲ್ಲಿ ಮರಿ ಆಗಿದೆ, ಕ್ರಾಸ್ ಆಗಿದೆ, ಇಂಥ ಕುರಿಗೆ ಏನೋ ಹುಷಾರಿಲ್ದಂಗೆ ಆಯಿತು, ಮತ್ತು ಏನೇ ಆದರೂ ಮಾಹಿತಿ ಬೇಕಂದ್ರೂ ಟ್ಯಾಗ್ ಇರೋದ್ರಿಂದ ನಾವು ಅದ್ರ ಮಾಹಿತಿ ಈಸಿಯಾಗಿ ಕಲೆಕ್ಟ್ ಮಾಡ್ಕೋಬೋದು ಅಂತ ಟ್ಯಾಗ್ ಮೇಂಟೈನ್.
ಸರ್ ನಮಸ್ತೆ.
ನಮಸ್ತೆ ಸರ್.
ಸರ್, ಒಂದು ಸ್ವಲ್ಪ ನಿಮ್ಮ ಕಿರು ಪರಿಚಯ ಮಾಡಿಕೊಡ್ತೀರಾ ಸರ್?
ಸರ್, ನನ್ನ ಹೆಸರು ರವಿಕುಮಾರ್, ಚಿಕ್ಕಬಳ್ಳಾಪುರ ಡಿಸ್ಟಿಕ್ಕು, ಶಿಡ್ಲಘಟ್ಟ ತಾಲೂಕು, ಬಶೆಟ್ಟಹಳ್ಳಿ ಗೇಟ್ ಅಂತ ಇಲ್ಲಿ ತೋಟದ ಮನೆಗಳು ನಮ್ಮ ಮನೆ ಅಡ್ರೆಸ್ಸು.
ಸರ್, ಈಗ ನಿಮ್ಮ ಹತ್ರ ಯಾವ್ಯಾವ ತಳಿ ಇದಾವೆ ಸರ್?
ಸರ್, ನಾವೀಗ ಡಾರ್ಪರ್ ಇದೆ. ನಾನು ಮೊದಲಿಗೆ ನಾಟಿ ನಾರಿ ಸುವರ್ಣನ ಮಾರ್ಕೊಂಬಂದೆ. ಈಗ ಅವೆಲ್ಲ ಮಾಡಿಕೊಂಡು ಈಗ ರಾಂಬುಲೆಟಲ್ಲಿ ಮತ್ತು F1 F2ನಲ್ಲಿ ಈಗ ಡಾರ್ಪರ್ ಮಾಡ್ತಾಯಿದ್ದೀನಿ ಸರ್.
ಸರ್, ಈಗ ಟೋಟಲ್ ನಿಮ್ಮ ಹತ್ರ ಡಾರ್ಪರ್ ಕುರಿ ಎಷ್ಟಿದಾವೆ ಸರ್?
ಸರ್, ಈಗ ಟೋಟಲ್ ಆಗಿ ಎಲ್ಲ 120 ಇದೆ. ಅದರಲ್ಲಿ ಒಂದು 20-30 F1 ಇದೆ, ಒಂದು 20-30 F2 ಇದೆ, ಸ್ವಲ್ಪ ರಾಂಬುಲೆಟ್ ಇದೆ, ಪ್ಯೂರ್ ಒಂದು 7-8 ಪ್ಯೂರ್ ಇದೆ, ಎಲ್ಲ ಸೇರಿ ಒಂದು 120 ಇದೆ.
ಸರ್, ಈಗ ಸಾಕಾಣಿಕೆ ಮಾಡಕತ್ತೆ ಎಷ್ಟು ವರ್ಷ ಆಯ್ತು ಸರ್?
ಸರ್, ಈಗ ನಾವು ಒಂದು 10 ವರ್ಷದಿಂದ ಸಾಕ್ತಾ ಇದೀವಿ. ಹಂತ ಹಂತವಾಗಿ ನಾಟಿಯಿಂದ ನಾರಿ ಸುವರ್ಣ ಮತ್ತು ರಾಂಬುಲೆಟು, ಈಗ ಡಾರ್ಪರ್ ಬಂದಿದ್ದೀವಿ ಸರ್.
ಸರ್, ಡಾರ್ಪರ್ ಸಾಕಾಣಿಕೆ ಹೇಗೆ ಅನ್ನಿಸ್ತದೆ ಸರ್?
ಡಾರ್ಪರು ಈಗ ನಾಟಿ ಕುರಿಗಿಂತ ನಾರಿ ಸುವರ್ಣಕ್ಕಿಂತ ತೂಕ ಚೆನ್ನಾಗಿ ಬರ್ತಾ ಇದೆ, ಮತ್ತು ಮಾಂಸನೂ ಚೆನ್ನಾಗಿ ಬರ್ತಾ ಇದೆ. ಈಗ ನಾಟಿ ಕುರಿಯಲ್ಲಿ ನಾರಿ ಸುವರ್ಣದಲ್ಲಿ ಏನು ಬರ್ತಾ ಇದೆ ಅದರಲ್ಲಿ 1.5 ಪಟ್ಟು 2 ಪಟ್ಟು ತೂಕ ಬರ್ತಾ ಇದೆ. ಹಂಗಾಗಿ ಲಾಭದಾಯಕವಾಗಿದೆ.
ಸರ್, ಮೊದಲು ನಾರಿ ಸುವರ್ಣ ತಳಿ ಸಾಕಿದ್ದೀನಿ ಅಂದ್ರೆ ಅದಕ್ಕೂ ಇದಕ್ಕೂ ಏನ್ ಡಿಫ್ರೆನ್ಸ್ ಸರ್?
ಹೌದು ಸರ್, ಈಗ ನಾಟಿ ನಾರಿ ಸುವರ್ಣಗಿಂತ ಡಾರ್ಪರಲ್ಲಿ ತೂಕ ಚೆನ್ನಾಗಿ ಬರ್ತಾ ಇದೆ. ಮತ್ತು ಈಗ ತೂಕ ಅಂದರೆ ಈಗ ನಾಟಿ ನಾರಿ ಸುವರ್ಣ ಇದೆ 1.5 ಪಟ್ಟು 2 ಪಟ್ಟು ತೂಕ ಬರ್ತಾ ಇದೆ, ಮಾಂಸನೂ ಚೆನ್ನಾಗಿದೆ, ಹಾಗಾಗಿ ಲಾಭದಾಯಕವಾಗಿರುತ್ತೆ ಅಂತ ಡಾರ್ಪರ ಮಾಡ್ತಾ ಇದೆ
ಸರ್, ಅವೆರಡರಲ್ಲಿ ಬೇಡಿಕೆ ಯಾಕೆ ಚೆನ್ನಾಗಿದೆ ಸರ್ ಹಾಗಾದ್ರೆ?
ಸರ್. ಇಲ್ಲ, ಡಾರ್ಪರಲ್ಲೇ ಬೇಡಿಕೆ ಚೆನ್ನಾಗಿದೆ, ತೂಕನೂ ಚೆನ್ನಾಗಿ ಬರ್ತಾ ಇದೆ, ಹಂಗಾಗಿ ಅದೇ ಇದೆ.
ಸರ್, ಇದಕ್ಕೆ ಕೈ ತಿಂಡಿ, ವ್ಯಾಕ್ಸಿನ್ನು ಅಥವಾ ಮೇವು ಯಾವ ರೀತಿ ಕೊಡ್ಬೇಕು ಸರ್?
ಸರ್, ಈಗ ಮಾಮೂಲಿ ನಾಟಿ ಕುರಿಗಾಗಲಿ ಯಾವುದೇ ಕುರಿಗಾಗಲಿ ಪ್ರತಿಯೊಂದಕ್ಕೂ ಅಷ್ಟೇ ಕೈ ತಿಂಡಿ ಯಾಕೆ ಕೊಡ್ತೀವೋ ಇವು ಕೂಡ ಹಾಗೆ ಕೊಡ್ತೀವಿ. ಇದು ತಳಿ ವಿಶೇಷವಾದ ತಳಿ ಆಗಿರೋದ್ರಿಂದ ಚೆನ್ನಾಗಿ ಬರುತ್ತೆ. ಕೈ ತಿಂಡಿ ವ್ಯಾಕ್ಸಿನ್ ಸೇಮ್ ಮಾಮೂಲಿ ಕುರಿಗೆ ಏನಿರುತ್ತೆ ಏನು ಅದರಲ್ಲಿ ವ್ಯತ್ಯಾಸ ಇರೋದಿಲ್ಲ. ಇದಕ್ಕೆ ಅಂತ ಸ್ಪೆಷಲ್ ಆಗಿ ಏನಿರೋದಿಲ್ಲ. ಅದಕ್ಕೆ ಏನಿದೆಯೋ ಎಲ್ಲ ಕುರಿಗಳಿಗೂ ಒಂದೇ ಥರದ್ದೇ ಇರುತ್ತೆ.
ಸರ್, ಈಗ ನಿಮ್ಮ ಕುರಿ ಶೆಡ್ಡಲ್ಲಿ ಹೇಗೆ ಮೇಂಟೆನೆನ್ಸ್ ಹೇಗೆ ಮಾಡ್ತೀರಾ ಸರ್?
ಸರ್, ಮೆಂಟಾಸ್ರೆ ಈಗ ನಾವು ಕೂಡು ಪದ್ಧತಿಯಲ್ಲಿದೆ. ಈಗ ಸೈಲೇಜ್ ಮಾಡ್ಕೊತೀವಿ, ಸ್ವಂತ ಮೇವು ಬೆಳ್ಕೊತೀವಿ, ಮತ್ತು ಲೇಬರ್ ಕಡಿಮೆ ಮಾಡಿ ಈಗ ನಾನು BMTCಯಲ್ಲಿ ಕರ್ತವ್ಯ ನಿರ್ವಹಿಸ್ತೀನಿ. ನನ್ನ ಬಿಡುವು ಸಮಯದಲ್ಲಿ ನಾನು ಇರ್ತೀನಿ. ನಾನು ಇಲ್ದಿರುವಾಗ ನಮ್ಮ ಮಿಸಸ್ ಆಗಲಿ ನಮ್ಮ ತಂದೆ ತಾಯಿ ಆಗಲಿ ನೋಡ್ಕೊತಾರೆ. ಮೇವು ಸ್ವಂತ ಬೆಳ್ಕೊಳ್ಳೋದ್ರಿಂದ ಖರ್ಚು ಕಡಿಮೆ ಇದೆ, ಲಾಭದಾಯಕವಾಗಿದೆ ಸರ್.
ಸರ್, ನಿಮ್ಮ ಹತ್ರ ಯಾರನ್ನ ನಮ್ಮ ಕಸ್ಟಮರ್ ಫೋನ್ ಮಾಡ್ಕೊಂಡು ಬಂದರೆ ಎಷ್ಟು ತಿಂಗಳು ಮರಿ ಸಿಗುತ್ತೆ ಸರ್ ಡಾರ್ಪರ್?
ಹ್ಞೂ ಸರ್. ಸರ್, ಮಾಮೂಲಿ 3 ತಿಂಗಳಿಂದ ಹಾಲು ಬಿಡಿಸಿದ್ರೆ 3ರಿಂದ 8 ತಿಂಗಳು ಅಷ್ಟೊತ್ತಿಗೆ ನನ್ನಲ್ಲಿ ಮರಿ ಎಲ್ಲ ಖಾಲಿ ಆಗುತ್ತೆ ಸರ್.
ಸರ್, ಫಸ್ಟಲ್ಲಿ ಇಂಥ ಟೈಮೇ ಬರ್ಬೇಕಂತ ಏನಾನ ಇದೆಯಾ ಸರ್?
ಏನಿಲ್ಲ ಸರ್, ಯಾವಾಗಾದ್ರೂ ಬರ್ಬೋದು. ಈಗ ಫೋನ್ ನಂಬರ್ ಇರುತ್ತೆ, ಮಾಡ್ಕೊಂಬಂದ್ರೆ ಈಗ ಯಾವ ಥರದ್ದು ಬೇಕು, ರಾಮ್ಲೆಟ್ ಬೇಕಾ ಇಲ್ಲ F1 F2 ಬೇಕಾ, ಅವರು ಚಾಯ್ಸ್ ಮೇಲೆ ಕೊಡೋಣ ಸರ್.
ಸರ್, ಈಗ ನಿಮ್ಮ ಹತ್ರ ನಾನೇ ಒಂದು ಉದಾಹರಣೆ ತಗೊಂಡೋದೆ ಅಂದ್ರೆ 10 ಮರಿ ಅವನ್ನ ಸಾಕಾಣಿಕೆ ಮಾಡಿ ಅದನ್ನ ಈಗ ನಂದು ಮಾರ್ಕೆಟಿಂಗ್ ಹೆಂಗ್ ಮಾಡ್ಬೇಕಾಗುತ್ತೆ ಸರ್?
ಹೌದು ಸರ್. ಸರ್, ಮಾರ್ಕೆಟಿಂಗ್ ಅಂದರೆ ಈಗ ಎಲ್ಲ ಏನು ಬ್ರೀಡಿಂಗ್ ಮಾಡೋಕ್ಕೆ ಅಂತ ಏನಿಲ್ಲ, ಎಲ್ಲ ನಾವು ಮಾಂಸಕ್ಕೆ ಮಾಡೋದು. ಬಟ್ ಟಗರು ಚೆನ್ನಾಗಿರೋ ಟಗರು ಇಟ್ಕೊಂಡು ಅದರಿಂದ ಒಳ್ಳೆ ಮರಿ ತಗೊಂಡು ಮಾಡ್ಬೋದು. ತೂಕ ಚೆನ್ನಾಗಿ ಬರ್ತವೆ. ಹಂಗಾಗಿ ಎಲ್ಲ ಮಾಂಸಕ್ಕೆ ಮಾಡೋದು. ಏನ್ ಮರಿ ಯಾವ್ದಾದ್ರು ಪ್ಯೂರಲ್ಲಿ ಬಂದಿರೋದನ್ನ ಒಂದು ನಾವು ತಳಿ ಅಭಿವೃದ್ಧಿಗಾಗಿ ಉಪಯೋಗಿಸ್ಕೋಬೋದು.
ಸರ್, ಒಂದು 20 ಹೆಣ್ಣು ಮರಿ ತಗೊಂಡೋದ್ರೆ ನಿಮ್ಮ ಹತ್ರ ಅದಕ್ಕೆ ಟಗರು ಎಷ್ಟು ಹಾಕ್ಬೇಕಾಗುತ್ತೆ ಸರ್?
ಹೌದು ಸರ್. ಸರ್, ಒಂದು ಗಂಡಾದ್ರೆ ಸಾಕು, ಒಂದಾದ್ರೆ ಸಾಕು.
ಒಂದು ಗಂಡ ಆದ್ರೆ ಒಂದು 50ಕ್ಕಂದ್ರೆ ಸರ್?
50ಆದ್ರೆ ಒಂದೆರಡು ಇದ್ರು ನಡೆಯುತ್ತೆ
ಸರ್, ಒಂದ್ ಜನ್ರೇಷನ್ ಒಂದ್ಸತಿ ಮರಿ ಹಾಕಿದ್ಮೇಲೆ ನೆಕ್ಸ್ಟ್ ಟೈಮ್ ಮರಿಗೆ ಆ ಟಗರ್ನ ಏನಾನ ಚೇಂಜ್ ಮಾಡ್ಬೇಕಾಗುತ್ತಾ ಸರ್?
ಸರ್. ಒಂದ್ಸತಿ ಎರಡು ಸತಿ ಮಾಡಿ ಮತ್ತೆ ಬ್ಲಡ್ ಲೈನ್ ಚೇಂಜ್ ಮಾಡಿದ್ರೆ ಚೆನ್ನಾಗಿರುತ್ತೆ. ಹಂಗಾಗಿ 1.5 ತಿಂಗಳು ಮರಿ.
ಇದು 1.5 ತಿಂಗಳು ಮರಿನಾ ಸರ್?
ಹೌದು, 15ರಿಂದ 18 kg.
ಹಾಂ, 15ರಿಂದ 18 kg ಇದೆ.
18 kg. ಇದು ಪ್ಯೂರ್ ಮರಿ.
ಹಾಂ ಹಾಂ,
ಏನು ನೀವು ನೋಡ್ಬೋದು ಹೆಂಗಿದೆ
ಹೌದೌದು
ಸರ್. ನೋಡಿ, ಇದರಲ್ಲಿ F1 F2 F3 ಇದೆ, ಪ್ಯೂರ್ ಇದೆ ಆ ಮಧ್ಯದ್ದು. ಇವೆಲ್ಲ ನಮ್ಮ ಮರಿಗಳು. ಮಾಮೂಲಿ ಕುರಿಗಳಿಗಿಂತ ಈ ತಳಿಯಲ್ಲಿ ಹಾಲು ಚೆನ್ನಾಗಿ ಬರೋದ್ರಿಂದ ಮರಿಗಳು ಕಡಿಮೆ ಅವಧಿಯಲ್ಲಿನೇ ತೂಕ ಚೆನ್ನಾಗಿ ಬರ್ತವೆ. ಈಗ ನೋಡಿ, ಇಲ್ಲಿ ಕಾಣಿಸ್ತಾ ಇದೆ ಈಗ ನಿಮಗೆ. ಇದು ನೋಡಿ ಪ್ಯೂರ್ ಮರಿ, ಇನ್ನು 1.5 ತಿಂಗಳು, 15ರಿಂದ 18 kg ಇದೆ. ನೋಡಿ ಯಾವ ತರ ಇದೆ ಮರಿ. ಹೌದಾ? ಹ್ಞೂ. ಈ ತರ ಬರೋದ್ರಿಂದನೇ ಈಗ ನಾವು ಡಾರ್ಪರು ಬೇಕು ಅಂತ, ತಳಿ ಚೆನ್ನಾಗಿದೆ ಅಂತ ಇದು ಮಾಡೋದು.
ಸರ್, ನಿಮ್ಮ ಫಾರಮಲ್ಲಿ ಒಂದು ಸೊಳ್ಳೆ ಇಲ್ಲ, ಒಂದು ನೊಣ ಇಲ್ಲ, ಹೇಗೆ ಮೇಂಟೆನೆನ್ಸ್ ಮಾಡ್ತೀರಾ ಸರ್?
ಸರ್, ನಾವು ಕೆಳಗಡೆ ಸ್ವಲ್ಪ ಬ್ಲೀಚಿಂಗು ಮತ್ತು ನೈಟು ಗುಡ್ ನೈಟು ಎಲ್ಲನೂ ಇದು ಮಾಡ್ತೀವಿ ಸರ್. ನೋಡಿ, ಇದರಲ್ಲಿ ರಾಂಬುಲೆಟ್ ಇದೆ, F1 F2 ಇದೆ. ಇವೆಲ್ಲ ಕ್ರಾಸಿಂಗ್ ಬಿಟ್ಟಿರೋ ಕುರಿಗಳು. ಮೇಲೆ ಹೊರಗಡೆ ತುಂಬು ಕುರಿ, ಮರಿ ಕುರಿಗಳು ಎಲ್ಲ ಮೇಲೆ ಇರ್ತವೆ ಸಪ್ರೇಟಾಗಿ. ಇಲ್ಲಿ ಹಗಲಲ್ಲಿ ಇಲ್ಲಿ ಬಿಟ್ಕೊಂಡು ಬಿಸಿಲು ಅವಶ್ಯಕತೆ ಇರೋದ್ರಿಂದ, ಮತ್ತು ರಾತ್ರಿ ವೇಳೆ ಇಲ್ಲ ಮಳೆ ಬಂದಾಗ ಅಲ್ಲಿ ಹೊಡ್ಕೊತೀವಿ ಸರ್. ಈಗ ಮೇವೊಂದು ಈ ಕಡೆ ನೀರಿನ ಕೊರತೆ ಇರೋದ್ರಿಂದ ಸ್ವಲ್ಪ ಬೇಸಿಗೆಯಲ್ಲಿ ಒಂದು ಸ್ವಲ್ಪ ರಾಗಿ ಹುಲ್ಲು ಉರುಳು ಒಟ್ಟು ಸ್ಟೋರ್ ಮಾಡ್ಕೊಂಡ್ಬಿಡ್ತೀವಿ ಸಾಧ್ಯವಾದಷ್ಟು. ಮತ್ತು ಮಳೆಗಾಲದಲ್ಲಿ ಸ್ವಲ್ಪ ಹಸಿ ಮೇವು ಬೀಳುತ್ತೆ. ಒಂದು 20 ಟನ್ಗೆ ಆಗೋಷ್ಟು ಸೈಲೇಜ್ ಮಾಡ್ಕೊಂಡಿದ್ದೀನಿ, ಜಾಗ ಮಾಡಿದ್ದೀನಿ. ಈಗ ಮೇವು ಹೆಚ್ಚುವರಿ, ಮಳೆಗಾಲ ಹೆಚ್ಚುವರಿ ಮೇವು ಬೆಳ್ಕೊಂಡಾಗ ಅದನ್ನೆಲ್ಲ ಸೈಲೇಜ್ ಮಾಡಿ ಇದು ಮಾಡ್ಕೊಂಡಿದ್ದೀನಿ. ಹಂಗಾಗಿ ಬೇಸಿಗೆಯಲ್ಲಿ ನೀರು ಕಮ್ಮಿ ಆದರೂ ಕೂಡ ಕುರಿ ಮೇಯಿಸ್ಕೊಳ್ಳೋಕ್ಕೆ ತೊಂದರೆ ಇರಲ್ಲ, ಆ ಥರ ಮಾಡಿ.
ಮೇವೆಲ್ಲ ನೀವೇ ಬೆಳ್ಕಂತೀರಾ, ಹೊರಗಡೆಯಿಂದ ಕೊಂಡ್ಕಂತೀರಾ ಸರ್?
ಸರ್, ಮೇವು ಸಾಧ್ಯವಾದಷ್ಟು ಬೆಳ್ಕೊತೀವಿ. ಯಾವ್ದಾದ್ರು ಬೇಸಿಗೆಯಲ್ಲಿ ಒಂದು ಸ್ವಲ್ಪ ಹುರುಳಿ ರಾಗಿ ಹುಲ್ಲು ಅಂತ ಇರೋದು ನಮ್ಮ ಜಮೀನಲ್ಲಿ ಬೆಳೆದಿದ್ದಲ್ಲದೆ ಇನ್ನೂ ಸ್ವಲ್ಪ ಹೆಚ್ಚುವರಿಯಾಗಿ ಸ್ಟೋರ್ ಮಾಡ್ಕೊಂಡಿರ್ತೀವಿ.
ಸರ್, ಹೆಚ್ಚಾಗಿ ಇವಕ್ಕೆ ಒಣ ಮೇವು ಕೊಟ್ಟರೆ ಚೆನ್ನಾಗ, ಒಂದು ಸ್ವಲ್ಪ ಹಸಿ ಮೇವು ಕೊಟ್ಟರೆ ಚೆನ್ನಾಗ?
ಸರ್, ಎರಡೂ ಕೊಟ್ರೆ ಚೆನ್ನಾಗಿರುತ್ತೆ. ಈಗ ಒಂದು ಟೈಮ್ ಅದು ಒಂದು ಟೈಮ್ ಇದು ಕೊಟ್ಟರೆ ಒಣ ಹುಲ್ಲೂ ಕೊಡೋದ್ರಿಂದ ಈ ಜೀರ್ಣಕ್ಕೆ ಇದು ಚೆನ್ನಾಗಿ, ಜೀರ್ಣಕ್ರಿಯೆ ಚೆನ್ನಾಗಿರುತ್ತೆ. ಬರೀ ಹಸಿ ಮೇವು ಕೊಡೋದಕ್ಕಿಂತ ಅದೊಂದು ಟೈಮ್ ಅದೊಂದು ಟೈಮ್ ಕೊಟ್ಟರೆ ಎರಡೂ ಒಂದೊಂದು ಟೈಮು ಚೆನ್ನಾಗಿರುತ್ತೆ. ಮತ್ತು ಹಸಿ ಮೇವು ಅಷ್ಟೇ, ಒಂದೇ ನೇಪಿಯರ್ ಆಗಲಿ, ಒಂದೇ ಮೈಜ್ ಆಗಲಿ, ಯಾವುದೇ ಆಗಲಿ ಇದಾಗ್ದಿರ ಮಾಮೂಲಿಯಾಗಿ ಬೇರೆ ಬೇರೆ ಬೆಳೀತಾ ಇರ್ತೀವಿ. ಅಗಸೆ ಸೊಪ್ಪು, ಬೇಲೆ ಮೆಂತೆ ಆ ಥರದ್ದೆಲ್ಲನೂ ಚೇಂಜ್ ಮಾಡಿ ಚೇಂಜ್ ಮಾಡಿ ಕೊಡ್ತಾ ಇರ್ತೀವಿ.
ಪ್ರತಿಯೊಂದು ಡಾರ್ಪರ್ಗಳಿಗೆ ಕಿವಿಗೆ ಟ್ಯಾಗ್ ಹಾಕಿದಿರಲ್ಲ ಸರ್, ಏನಕ್ಕೆ ಸರ್ ಅದು?
ಸರ್, ಈಗ ಟ್ಯಾಗ್ ಅಂದರೆ ಈಗ ನಮ್ಮ ಮನುಷ್ಯರಿಗಾದರೆ ಒಂದು ಐಡೆಂಟಿಫೈ ಇರುತ್ತೆ, ಏನು ಯಾರು ಏನು ಅಂತ ಕಂಡುಹಿಡ್ಕೊಬೋದು. ಈಗ ಅದೇ ನಾವು ಒಂದು ಮರಿ ಹಾಕ್ತು, ಒಂದು ಏನಾದರೂ ಹೆಚ್ಚು ಕಮ್ಮಿ ಅಂತಂದರೆ ಅದೊಂದು ಇಷ್ಟು ಏನು ಅದಕ್ಕೊಂದು ಬಯೋಡೇಟಾ ಮೇಂಟೈನ್ ಮಾಡ್ಬೇಕಂದ್ರೆ ಟ್ಯಾಗ್ ಇದ್ರೆ ಇಂಥ ಕುರಿ ಇಂಥ ಟೈಮಲ್ಲಿ ಮರಿ ಆಗಿದೆ, ಕ್ರಾಸ್ ಆಗಿದೆ, ಇಂಥ ಕುರಿ ಏನು ಹುಷಾರಿಲ್ದಂಗೆ ಆಯಿತು, ಮತ್ತು ಏನೇ ಆದರೂ ಮಾಹಿತಿ ಬೇಕಂದ್ರೂ ಟ್ಯಾಗ್ ಇರೋದ್ರಿಂದ ನಾವು ಅದ್ರ ಮಾಹಿತಿ ಈಸಿಯಾಗಿ ಕಲೆಕ್ಟ್ ಮಾಡ್ಕೋಬೋದು ಅಂತ ಟ್ಯಾಗ್ ಮೇಂಟೈನ್.
ಸರ್, ಅದನ್ನ ಡೈರಿಗೂ ಬರ್ದಿರ್ತೀರಾ ಸರ್ ಹಾಗಾದ್ರೆ?
ಹೌದು ಸರ್, ಡೈರಿಯಲ್ಲಿದೆ. ಈಗ ಅಕಸ್ಮಾತ್ ಪ್ರೆಗ್ನೆಂಟ್ ಕುರಿಗಳಿಗೆ ಸ್ಕ್ಯಾನ್ ಮಾಡಿಸ್ತೀವಿ. ಈಗ ಯಾರಾದರೂ ತುಂಬ ಕುರಿ ಬೇಕು ಅಂತ ಬರ್ತಾರೆ, ಇಲ್ಲೇ ಬಂದು ಪ್ರೆಗ್ನೆಂಟ್ ಸ್ಕ್ಯಾನಿಂಗ್ ಮಾಡಿಬಿಟ್ಟು ಹೋಗ್ತಾರೆ. ಅವ್ರು ಆ ದಿನಗಳ ಇದ್ರ ಮೇಲೆ ನಾವು ಈಗ ಎಷ್ಟು ದಿನ ಆಗಿದೆ ಅದು ನೋಡಿಕೊಂಡು ಅವರು ಕೊಡ್ಬೋದು. ಒಂದು ವೇಳೆ ಈ ಕುರಿ ಇನ್ನು ಈಗ ಕ್ರಾಸಿಂಗ್ ಬಿಟ್ಟೋದು ಹೊರಗಡೆ, ಅಕಸ್ಮಾತ್ ಆಗಿ ಈಗ ಹಂಗೆ ಕೊಟ್ಬಿಟ್ವಿ, ಕ್ರಾಸ್ ಆಗಿರಲ್ಲ, ಈಗ ಅವ್ರಿಗೂ ತೊಂದರೆ. ಈಗ ಹೊರಗಡೆ ನೋಡಿ ಅಲ್ಲಿ ಕಾಣಿಸ್ತಾ ಇದೆಯಲ್ಲ ಮೇಲೆ ಆ ಸ್ಟೆಪ್ಪಲ್ಲಿ ಇಲ್ಲಿರೋ ಆ ಮೇಲೆ ಇರೋವೆಲ್ಲನೂ ಅವು ತುಂಬ ಕುರಿಗಳೇ, ಅವು ಸ್ಕ್ಯಾನಿಂಗ್ ಮಾಡಿ ಅಲ್ಲಿ ಬಿಟ್ಟಿದ್ದೀವಿ.
ಹ್ಮ್ ಹ್ಮ್ ಹ್ಮ್.
ಈಗ ಅವೆಲ್ಲನೂ ಒಂದು 15 ದಿನ, 20, ಒಂದು ತಿಂಗಳು, 1.5 ತಿಂಗಳಲ್ಲಿ ಮರಿ ಹಾಕುತ್ತೆ. ಈಗ ತುಂಬ ಕುರಿ ಬೇಕು ಅಂದರೆ ಅದರಲ್ಲೇ ಕೊಡ್ತದೆ.
ಸರ್, ಕರ್ನಾಟಕಾದ್ಯಂತ ಎಲ್ಲೆಲ್ಲಿ ಕೊಟ್ಟಿದ್ದೀರಾ ಸರ್?
ಸರ್, ನಮ್ಮ ಕುರಿ ಮಂಗಳೂರಲ್ಲಿ ಇದೆ, ಶಿಕಾರಿಪುರ ಹತ್ರ ಹಳ್ಳಿಗೆ ಕೊಟ್ಟಿದ್ದೀವಿ. ಇನ್ನು ಶ್ರೀನಿವಾಸಪುರ, ಮುಳಬಾಗಿಲು, ಆನೆಕಲ್ಲು ತಗೊಂಡಿದ್ದಾರೆ. ಇಲ್ಲಿ ಆಂಧ್ರ ಬಾರ್ಡ್ರು ಲೇಪಾಕ್ಷಿ, ಅನಂತಪುರಮ್ಮು ಅವರು ಒಂದು 2-3 ಹಳ್ಳಿಯವರು ತಗೊಂಡೋಗಿದ್ದಾರೆ. ಇನ್ನು ಇಲ್ಲಿ ಸುತ್ತಮುತ್ತ ನಮ್ಮ 2 ಜಿಲ್ಲೆಯಲ್ಲಿ ಸ್ನೇಹಿತರಿಗೆ, ಕೆಲವು ರೈತರಿಗೂ ಕೊಟ್ಟಿದ್ದೀನಿ.
ಸರ್, ಹೊಸ್ದಾಗಿ ತಗೊಂಡೋಗಿ ನೆಲದ ಮೇಲೂ ಸಾಕಾಣಿಕೆ ಮಾಡ್ಬೋದಲ್ಲ ಸರ್?
ಸರ್, ಮಾಡ್ಬೋದು.
ಏನು ಹಾಂ
ನೆಲದ ಮೇಲೆ ಅಂದರೆ ಏನು ತೊಂದರೆ ಇಲ್ಲ. ಸ್ವಲ್ಪ ಸ್ವಚ್ಛತೆ ಮೇಂಟೈನ್ ಮಾಡಿಕೊಂಡು ಸ್ವಲ್ಪ ಬೈಲು ಜಾಸ್ತಿ ಬಿಟ್ಕೋಬೇಕು. ಈ ನಿಂತಲ್ಲೇ ತುಂಬ ಗಲೀಜು ಮಾಡ್ಕೊಂಡಿರೋ ಒಂದು ಸ್ವಲ್ಪ ಬೈಲು ಜಾಸ್ತಿ ಇರೋ ಕಡೆ ಬಿಟ್ಕೊಂಡು ಮತ್ತೆ ನಿಧಾನವಾಗಿ ಅದರಲ್ಲೇ ಆದಾಯ ಪಡ್ಕೊಂಡು ಹಂತ ಹಂತವಾಗಿ ಇನ್ನೂ ಶೆಡ್ ಆಗಲಿ, ಸ್ಟೆಪ್ಸ್ ಆಗಲಿ ನಾವು ನಿರ್ಮಾಣ ಮಾಡ್ಕೋಬೋದು. ಈಗ ಒಂದೇ ಸತಿ ಬಂಡವಾಳ ಹಾಕಿದ, ಈಗ ನಾನು ಈ ಪ್ಲಾಟ್ಫಾರಮ್ ಮಾಡಿರೋದು ಫಸ್ಟ್ ನಾನು ನೆಲದಲ್ಲೇ ಮೇಯಿಸ್ತಾ ಇದ್ದೆ. ಆಮೇಲೆ ಅದರಲ್ಲೇ ಹಂತ ಹಂತವಾಗಿ ಆದಾಯ ಬಂದಾಗ ಅವಾಗೆಲ್ಲ ಅನುಕೂಲ ಮಾಡ್ಕೊಂಡಿದ್ದೀವಿ ಸರ್.
ಸರ್, ವರ್ಷದಲ್ಲಿ ಮಳೆಗಾಲ, ಚಳಿಗಾಲ, ಬೇಸಿಗೆ ಕಾಲ ಅಂತ ಇರುತ್ತೆ.
ಹಾಂ ಸರ್.
ಯಾವ ಕಾಲದಲ್ಲಿ ಕಾಯಿಲೆಗಳು ಹೆಚ್ಚಾಗಿ ಬರುತ್ತೆ ಸರ್ ಈ ಕುರಿಗಳಿಗೆ?
ಸರ್, ಇವಾಗ ಆ ಥರ ಕಾಯಿಲೆ ಯಾವ ಕಾಲಕ್ಕೆ ಅಂತ ಏನಿರಲ್ಲ. ಯಾವಾಗಾದರೂ ಅಕಸ್ಮಾತು ಜ್ವರ ಥರ ಫೀವರ್ ಯಾವಾದರೂ ಒಂದೆರಡು ಬರ್ತವೆ. ಆ ಥರ ಇಂಜೆಕ್ಷನ್ ಕೊಟ್ಕೊಂಡ್ರೆ ಸರಿ ಹೋಗ್ತವೆ. ಮತ್ತು ನಾವು ಕಾಲ ಕಾಲಕ್ಕೆ ವ್ಯಾಕ್ಸಿನ್ ಆಗಲಿ, ಜಂತು ಹುಳದ ಇದಾಗಲಿ ಹಾಕೋದ್ರಿಂದ ಏನು ಡಿವಾರ್ಮಿಂಗು ಟೈಮ್ ಟು ಟೈಮ್ ಮಾಡ್ಕೊಳ್ಳೋದ್ರಿಂದ ಏನು ಆ ಥರ ಕಾಯಿಲೆದೇನು ತೊಂದರೆ ಇಲ್ಲ ಅದು.